ಸಂಸದ Prajwal Revanna pen drive ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಶ್ರೇಯಸ್ ಜೊತೆಗೆ ಕಾರ್ತಿಕ್ ಇರುವ ಫೋಟೋ ವೈರಲ್ ಆಗಿದೆ. ಇತ್ತೀಚೆಗೆ ಕಾರ್ತಿಕ್ ಅನ್ನ ನಾನು ಭೇಟಿಯಾಗಿಲ್ಲ ಅಂತ ಹೇಳಿದ್ರು ಶ್ರೇಯಸ್ ಪಟೇಲ್. ಆದ್ರೆ ಇದೀಗ ಶ್ರೇಯಸ್ ಜೊತೆಗೆ ಕಾರ್ತಿಕ್ ಇರುವ ಫೋಟೋ ವೈರಲ್ ಆಗಿದ್ದು, ಜಮೀನು ವಿಚಾರಕ್ಕೆ ಈ ಹಿಂದೆ ಭೇಟಿಯಾಗಿದೆ ಅಷ್ಟೇ, ಪೆನ್ಡ್ರೈವ್ ಪ್ರಕರಣ ಆದ್ಮೇಲೆ ಈ ವೈರಲ್ ಬಳಿಕ ಭೇಟಿಯಾಗಿಲ್ಲ ಅಂತ ಶ್ರೇಯಸ್ ಹೇಳ್ಕೊಂಡಿದ್ರು. ಶ್ರೇಯಸ್ ಹೇಳಿಕೆಯ ಬೆನ್ನಲ್ಲೇ ಈಗ ಕಾರ್ತಿಕ್ ಜೊತೆ ಇರುವ ಫೋಟೋಗಳು ವೈರಲ್ ಆಗಿದ್ದು, ಶ್ರೇಯಸ್ ಪಟೇಲ್ ಜೊತೆ ಕಾರ್ತಿಕ್ ಇರುವಂತಹ ಫೋಟೋ, ಅದರಲ್ಲೂ ಪ್ರಮುಖವಾಗಿ ಪುಟ್ಟರಾಜು ಅನ್ನೋರ ಮನೆಯಲ್ಲಿ ತೆಗೆಸಿದ್ದಾರೆ ಎನ್ನಲಾದಂತಹ ಫೋಟೋ ವೈರಲ್ ಆಗ್ತಿದೆ. ಕಾರ್ತಿಕ್ ಜೊತೆಗೆ ಶ್ರೇಯಸ್ ಊಟ ಮಾಡ್ತಾ ಇರುವ ಫೋಟೋಗಳು ಕೂಡ ಈಗ ವೈರಲ್ ಆಗ್ತಾ ಇರೋದನ್ನ ನೀವು ಗಮನಿಸಬಹುದು.
ಅವರು ನನಗೆ ಕಳೆದ MLA ಚುನಾವಣೆಯಲ್ಲಿ ನಾನು ಭೇಟಿಯಾಗಿದ್ದು ನಿಜ. ಯಾವ ವಿಷಯಕ್ಕೆ? ಅದಾದ ಜಮೀನು ವಿಷಯಕ್ಕೆ ಭೇಟಿಯಾಗಿದ್ದು ನಿಜ. ಈ ವಿಷಯವಾಗಿ ಸುಮ್ಮನೆ ನಾನು ಅವ್ರ ಮೇಲೂ ದೂರದಲ್ಲ, ಯಾರ ಮೇಲೂ ದೂರದಲ್ಲ, 100ಕ್ಕೆ 100 ಶುದ್ಧ ಸುಳ್ಳು. ಅವ್ರ ಇಷ್ಟ ನನಗೆ ಭೇಟಿನೂ ಆಗಿಲ್ಲ. ಈ ವಿಷಯ ಬಗ್ಗೆ ನನಗೆ ಪ್ರಸ್ತಾಪನೆ ಆಗಿಲ್ಲ. ಕಾರ್ತಿಕ್ ಅವರು.
ಇದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಕೃಷ್ಣಮೂರ್ತಿ ಈಗ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಕೃಷ್ಣಮೂರ್ತಿ, ಈಗಾಗಲೇ ಶ್ರೇಯಸ್ ಪಟೇಲ್ ಮತ್ತು ಕಾರ್ತಿಕ್ ನಾನು ಆ ನಂತರ ಭೇಟಿ ಆಗಿಲ್ಲ ಈ ಪ್ರಕರಣ ಆದ್ಮೇಲೆ ಅನ್ನುವಂತ ಹೇಳಿಕೆ ಕೊಡ್ತಾ ಇದ್ರು. ಆದ್ರೆ ಈ ಫೋಟೋ ಯಾವತ್ತಿನದ್ದು, ಈ ಹಿಂದಿನಿದ್ದ ಹೇಗೆ? ಯಾಕಂದ್ರೆ ಪುಟ್ಟರಾಜು ಅವರ ಮೇಲೆ ಕೂಡ ಅದನ್ನ DKಶಿಗೆ ತಲುಪಿಸಿದ್ದು ಇದೇ ಪುಟ್ಟರಾಜು ಅನ್ನುವಂತಹ ಆರೋಪವನ್ನ ವಕೀಲರು ಮಾಡಿದ್ದಾರೆ ದೇವರಾಜೇಗೌಡ ಅವರು. ಸೊ ಈ ಫೋಟೋ ಯಾವಾಗಿದ್ದು, ಇದರ ಬಗ್ಗೆ ಈಗ ಜೆಡಿಎಸ್ ಕಾರ್ಯಕರ್ತರಾಗಿರ್ಬೋದು, ಕಾಂಗ್ರೆಸ್ ಕಾರ್ಯಕರ್ತರು, ಶ್ರೇಯಸ್ ಪಟೇಲ್ ಎಸ್ಪೆಷಲಿ ಏನ್ ಹೇಳ್ತಾರೆ?
ನವಿತಾ, ಖಂಡಿತವಾಗಿಯೂ ಹಾಸನದಲ್ಲಿ ಅಶ್ಲೀಲ ವಿಡಿಯೋ ಪ್ರಕರಣ ಈಗ ದಿನೇ ದಿನೇ ಮತ್ತೊಂದು ಸ್ವರೂಪವನ್ನು ಪಡ್ತಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಜಿ ದೇವರಾಜೇಗೌಡರು ವಕೀಲರು ಏನಿದ್ದಾರೆ, ಇವರು ಬೆಂಗಳೂರಿನಲ್ಲಿ ಸುದ್ದಿಗೋಷ್ಠಿಯನ್ನ ನಡೆಸಿ ಈ ವೈರಲ್ ಪ್ರಕರಣದಲ್ಲಿ ನೇರವಾಗಿ DCM Shivakumar ಮತ್ತು CM ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಮತ್ತು ಹೊಳೆನರಸೀಪುರದ ಏನು ಕಳೆದ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ ಶ್ರೇಯಸ್ ಪಟೇಲ್ ಮತ್ತು ಈ ಬಾರಿಯ ಕಾಂಗ್ರೆಸ್ನ ಅಭ್ಯರ್ಥಿ ಕೂಡ ಅವರೇ ಆಗಿರ್ತಕ್ಕಂಥ ಶ್ರೇಯಸ್ ಪಟೇಲ್ ಅವರ ಪಾತ್ರ ಪ್ರಮುಖವಾಗಿದೆ. ಇವರೇ ಈ ವಿಡಿಯೋವನ್ನ ವೈರಲ್ ಮಾಡಿದ್ದಾರೆ, ಚುನಾವಣಾ ಸಂದರ್ಭದಲ್ಲಿ ತಮ್ಮ ಏನು ಮತಗಳಿಕೆಗೋಸ್ಕರವಾಗಿ ವೈರಲ್ ಮಾಡಿದ್ದಾರೆ ಎಂಬಂತ ಗಂಭೀರ ಆರೋಪವನ್ನು ಮಾಡಿದ್ರು. ಇದಾದ ನಂತರದಲ್ಲಿ ನಾವು ಕೂಡ ನಿನ್ನೆ ಅಷ್ಟೇ ಶ್ರೇಯಸ್ ಪಟೇಲ್ ಅವರನ್ನ ಮಾತಾಡಿಸಿದ ಸಂದರ್ಭದಲ್ಲಿ ಕಾರ್ತಿಕ್ ರವರನ್ನು ನೀವೇನಾದ್ರೂ ಭೇಟಿ ಮಾಡಿದ್ರ, ಕಾರ್ತಿಕ್ ರವರೇ ಆಗಿ ನಿಮ್ಮನ್ನೇನಾದ್ರು ಭೇಟಿ ಮಾಡಿ ಈ ವಿಡಿಯೋ ಸಂಬಂಧಪಟ್ಟಂಗೆ ಅಥವಾ ಪೆನ್ಡ್ರೈವ್ ಸಂಬಂಧಪಟ್ಟಂಗೆ ನಿಮ್ಮ ಹತ್ರ ಏನಾದ್ರು ವಿಚಾರವನ್ನ ಹೇಳಿದ್ರ ಅಂತ ಕೇಳಿದ ಪ್ರಶ್ನೆಗೆ ಶ್ರೇಯಸ್ ಪಟೇಲ್ ಅವರು ಕೂಡ ಒಂದು ಉತ್ತರ ಕೊಟ್ಟಿದ್ರು. ನನಗೆ ಯಾವುದೇ ರೀತಿಯ ಸಂಬಂಧ ಮತ್ತು ಸಂಪರ್ಕ ಕಾರ್ತಿಕ್ ಜೊತೆ ಇಲ್ಲ. ಕಳೆದ ಬಾರಿ ಏನು 6 ತಿಂಗಳ ಹಿಂದೆ ಅಷ್ಟೇ prajwal revanna ಮತ್ತು ಅವರಿಗೂ ಏನು ಜಮೀನು ವಿಚಾರವಾಗಿ ಘರ್ಷಣೆ ಆಗಿತ್ತು. ಆ ಸಂದರ್ಭದಲ್ಲಿ ಒಮ್ಮೆ ನಮ್ಮ ಮನೆಗೆ ಬಂದಿದ್ರು. ಆ ವಿಚಾರವನ್ನು ಬಿಟ್ಟರೆ ನನಗೆ ಯಾವುದೇ ಕಾರಣಕ್ಕೂ ಅವರಿಗೆ ಸಂಪರ್ಕ ಇಲ್ಲ ಎಂಬಂತ ಹೇಳಿಕೆಯನ್ನ ಕೊಟ್ಟಿದ್ರು. ಆದ್ರೆ ಇದೀಗ ಜೆಡಿಎಸ್ನ ಕೆಲ ಕಾರ್ಯಕರ್ತರು ಸಾಮಾಜಿಕ ಜಾಲತಾಣದಲ್ಲಿ ಈ ಫೋಟೋಗಳನ್ನ ಹರಿಬಿಟ್ಟಿದ್ದಾರೆ.
ಓಕೆ
ಎಲೆಕ್ಷನ್ ಏನ್ ನಡೀತು, ಈ ಲೋಕಸಭಾ ಚುನಾವಣೆ ನಡೆದಂತ ದಿನದಂದೇ ಪುಟ್ಟರಾಜು ಅವರ ಮನೆಯಲ್ಲಿ ಈ ಒಂದು ಕಾರ್ತಿಕ್ ರವರ ಜೊತೆ ಶ್ರೇಯಸ್ ಪಟೇಲ್ ಅವರು ಊಟ ಮಾಡಿದ್ದಾರೆ. ಕಾರ್ತಿಕ್ ರವರಿಗೂ ಶ್ರೇಯಸ್ ಪಟೇಲ್ ಅವರಿಗೂ ಸಂಪರ್ಕ ಇದ್ದೇ ಇದೆ ಮತ್ತು ಪೆನ್ಡ್ರೈವ್ ಅನ್ನು DK Shivakumar ಅವರಿಗೆ ತಲುಪಿಸಿರೋದೇ ಪುಟ್ಟರಾಜು, ಕಾರ್ತಿಕ್ ಮತ್ತು ಶ್ರೇಯಸ್ ಪಟೇಲ್ ಎಂಬ ಗಂಭೀರ ಆರೋಪವನ್ನ ಈಗ ಹಾಸನದಲ್ಲಿ ಜೆಡಿಎಸ್ ಕಾರ್ಯಕರ್ತರು ಮಾಡ್ತಾರೆ. ಒಟ್ಟಾರೆಯಾಗಿ ಈ ಒಂದು ಪ್ರಕರಣ ಕುತೂಹಲವನ್ನು ಕೂಡ ದಿನೇ ದಿನೇ ಹೆಚ್ಚುಗೊಳಿಸ್ತಾ ಇರ್ತಕ್ಕಂಥದ್ದು ನವಿತಾ.
ಓಕೆ. ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.